ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕರ ಫೆಡರೇಷನ್, ಡಾಕ್ಟರ್ ಜೆ ಶ್ರೀನಿವಾಸ ಮೂರ್ತಿ ರಾಜ್ಯಾಧ್ಯಕ್ಷರು ಮಾತಾಡ್ತಾ ಇರೋದು. ಸರ್ಕಾರಕ್ಕೆ ನಮ್ಮ ಮನವಿ ಏನಂತಂದರೆ, ಈಗಾಗಲೇ ನಾವು ಕಾರ್ಮಿಕ ಇಲಾಖೆಯಲ್ಲಿ ರಿಜಿಸ್ಟರ್ ಆಗಿರ್ತಕ್ಕಂಥ ಒಕ್ಕೂಟ. ಈ ಒಕ್ಕೂಟದಿಂದ ಸರ್ಕಾರದಲ್ಲಿ ಬೇಡಿಕೆ ಏನಂತಂದರೆ, ಹೀಗಾಗಿ ಪ್ರತಿಯೊಬ್ಬರಿಗೂ ಈಗ ಲೇಬರ್ ಕಾರ್ಡ್ ಇಶ್ಯೂ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಅರ್ಚಕರು ಮತ್ತು ಪುರೋಹಿತರು ಹಾಗೂ ಅಡಿಗೆಯವರಿಗೆ ಲೇಬರ್ ಕಾರ್ಡ್ ಇಶ್ಯೂ ಮಾಡೋದ್ರಿಂದ ನಾವೆಲ್ಲರಿಗೂ ಈ ಒಂದು ಲೇಬರ್ ಕಾರ್ಡಲ್ಲಿಂದ ಸರ್ಕಾರಿ ಸೌಲಭ್ಯಗಳು ತಗೊಂಬೋದಕ್ಕೆ ತುಂಬ ಅನುಕೂಲ ಆಗುತ್ತೆ. ನಾವು ಅಸಂಘಟಿತರು ಅಂದರೆ ಸರ್ಕಾರದಿಂದ ಇಲ್ಲಿವರೆಗೂ ಅರ್ಚಕರಾಗಿರ್ಬೋದು, ಪುರೋಹಿತರಾಗಿರ್ಬೋದು ಅಥವಾ ಅಡಿಗೆರವರು ಇಲ್ಲಿ ಒಂದು ಒಂದು ಕೂಡ ಸೌಲಭ್ಯ ಇದುವರೆಗೂ ಆ, ತು- ತೆಗೆದುಕೊಂಡಿಲ್ಲ.
ಎಷ್ಟಿದ್ದೀರಾ ಸರ್?
ಕನಿಷ್ಠ ನಮ್ಮ ರಾಜ್ಯದಲ್ಲಿ ನಮ್ಮ ನಮ್ಮ ಒಂದು ವರದಿ ಪ್ರಕಾರ ನೋಡಿದ್ರೆ ಒಂದೂವರೆ ಲಕ್ಷ ಜನ ಅರ್ಚಕರು ಪುರೋಹಿತರು ಇದ್ದೇವೆ. ಆಗ ಅಡಿಗೆಯವರು ಎಲ್ಲ ಸೇರಿಬಿಟ್ರೆ ಎರಡೂವರೆ ಲಕ್ಷ ಜನ ಮೇಲ್ಪಟ್ಟು ಆಗ್ಬೋದು ಅಂತ ಒಂದು ಅನಿಸಿಕೆ ನಮ್ಮ ನಮಗೆ ಮಾಹಿತಿ ಇರೋ ಪ್ರ- ಪ್ರಕಾರ. ಈಗ ನಾವು ರಾಜ್ಯ ಉದ್ದಕ್ಕೂ ಇಪ್ಪತ್ತೆಂಟು ಜಿಲ್ಲೆಯಲ್ಲಿ ಸಂಘಟನೆ ಆಗಿದೆ. ಈಗ ಇನ್ನೂ ಒಂದು ಐದಾರು ಜಿಲ್ಲೆಗಳು ಸಂಘಟನೆ ಆಗಬೇಕಾಗಿದೆ. ಸಂಪೂರ್ಣ ಜಿಲ್ಲೆಗಳು ಸಂಘಟನೆ ಆದ ನಂತರ ನಮಗೆ ರೂಪುರೇಷೆಗಳಾಗು ಹಾಗೂ ವರದಿಗಳು ಬರುತ್ತೆ. ಯಾವ್ಯಾವ ಜಿಲ್ಲೆಯಲ್ಲಿ ಅಸಂಘಟಿತರು ಎಷ್ಟು ಜನ ಇದ್ದಾರೆ, ಅರ್ಚಕರು ಎಷ್ಟು ಜನ ಇದ್ದಾರೆ, ಪುರೋಹಿತರು ಎಷ್ಟು ಜನ ಇದ್ದಾರೆ, ಆಮೇಲೆ ಅಡಿಗೆ ಕಾರ್ಮಿಕರು ಎಷ್ಟು ಜನ ಇದ್ದಾರೆ, ಏನಾಗಬೇಕಂತ ಸಂಪೂರ್ಣ ಡೇಟಾವನ್ನು ಕಲೆಕ್ಟ್ ಮಾಡ್ಕೊಂಡ್ಬಿಟ್ಟು ನಮ್ಮ ಕಾರ್ಮಿಕ ಇಲಾಖೆ ಸಚಿವರಿಗೆ ಒಂದು ಮನವಿ ಮಾಡ್ತಾ ಇದ್ದೀವಿ. ಏನಂತ, ಇಷ್ಟೆಲ್ಲ ನಾವು ಜನ ಅರ್ಚಕರು, ಪುರೋಹಿತರು, ಅಡಿಗೆಯವರು ಇದ್ರೆ ಇವರೆಲ್ಲರಿಗೂ ನಾವು ಮುಂದಿನ ದಿನಗಳಲ್ಲಿ ಎಲ್ಲ ಸೌಲಭ್ಯಗಳು ಬೇ- ಬೇರೆಯವರಿಗೆ ಯಾವ ರೀತಿ ಕೊಡ್ತಾ ಇದ್ದಾರೆ. ಹಾಗಾಗಿ ಎಲ್ಲ ನಮ್ಗೆ ಇಲ್ಲಿ ಜಾತಿ ಮತ ಯಾವುದಿಲ್ಲ. ನಾವು ಅಸಂಘಟಿತರು ಅಂದ್ರೆ
ನೀವು ಸರ್ಕಾರಕ್ಕೆ ಏನಾದ್ರು ಮೀಟ್ ಮಾಡಿದ್ರ? ಯಾರನ್ನ ಮೀಟ್ ಮಾಡಿದ್ರಿ? ರಾಮಲಿಂಗಾರೆಡ್ಡಿ ಅವ್ರನ್ನ, ಸಂತೋಷ್ ಲಾಡ್ನ, ಯಾರನ್ನ?
ಇನ್ನ ಯಾರೂ ಮೀಟ್ ಮಾಡಿಲ್ಲ. ಸರ್ಕಾರಕ್ಕೆ ನಾವು ಹೋಗಬೇಕಾದ್ರೆ ಡೇಟಾವನ್ನು ಕಲೆಕ್ಟ್ ಮಾಡಿಕೊಂಡೇ ಹೋಗಬೇಕಾಗುತ್ತೆ. ಈಗ ನೀವು ಏಕಾಏಕವಾಗಿ ನಮ್ಗೆ ಕೊಡಿ ಅಂದ್ರೆ ಒಂದು ಡೇಟಾ ಕೊಡಬೇಕಲ್ವಾ ನಾವು ಯಾವ ಜಿಲ್ಲೆದಲ್ಲಿ ಏನಿದ್ದಾರೆ, ಏನೇನು ಇಡೀ ರಾಜ್ಯ
ಅಲ್ಲ, ನೀವು ಕಾರ್ಮಿಕ ಇಲಾಖೆಯಲ್ಲಿ ರಿಜಿಸ್ಟರ್ ಆಗಿದ್ದೀರಾ?
ಹೌದು, ಕಾರ್ಮಿಕ ಇಲಾಖೆಯಲ್ಲಿ ರಿಜಿಸ್ಟರ್ ಆಗಿರ್ತಕ್ಕಂಥ ಸಂಸ್ಥೆ.
ಓಕೆ, ಏನೆಲ್ಲ ಇದಕ್ಕೆ ಆ, ಏನಾದ್ರು ಗುರುತಿನ ಚೀಟಿ ಕೊಟ್ಟರೆ ನಿಮಗೆ ಏನೆಲ್ಲ ಸೌಲಭ್ಯ ಸಿಗುತ್ತೆ?
ಸರ್ಕಾರಿ ಗುರುತಿನ ಚೀಟಿ ಸಿಗೋದ್ರಿಂದ ನಮಗೆ ವಿಮಾ ಸೌಲಭ್ಯ ಸಿಗುತ್ತೆ, ಆಮೇಲೆ ಹಾಸ್ಪಿಟ್ಲಲ್ಲಿ ಉಚಿತವಾಗಿ ಸಿಗುತ್ತೆ. ಹಾಗೆ ನಾವು ಗೃಹ ಸಾಲವನ್ನು ತಗೋಬೇಕಾದ್ರೆ ತುಂಬ ಅನುಕೂಲ ಆಗುತ್ತೆ. ಅರ್ಚಕರು ಪುರೋಹಿತರಿಗೆ ಸಾಲಗಳು ಯಾವ ಬ್ಯಾಂಕ್ನವರು ಕೊಡ್ತಾ ಇಲ್ಲ. ನಾವು I T returns ಕೇಳ್ತಾರೆ, ನಾವು ಎಲ್ಲಿಂದ ತರೋಣ I T returns? ಜನರ ಭಕ್ತಾದಿಗಳು ಏನೋ ನಮ್ಮ ಪೂಜೆ ಕಾರ್ಯಕ್ರಮಗಳು ಮಾಡಿದಂಥ ಬಂದ ದಕ್ಷಿಣೆಯಿಂದ ನಮ್ಮ ಕುಟುಂಬಗಳು ಬದುಕ್ತಾ ಇದ್ದೀವಿ. ಹಾಗಾಗಿ ಬಹಳ ತುಂಬಾ ಕಷ್ಟ ಪರಿಸ್ಥಿತಿಯಲ್ಲಿ ಇದ್ದೀವಿ ಅರ್ಚಕರು ಪುರೋಹಿತರು. ಹೀಗಾಗಿ ನಮ್ಮನ್ನು ಅಸಂಘಟಿತರನ್ನು ಗುರುತಿಸಿಬಿಟ್ಟು ಸರ್ಕಾರ ನಮಗೆ ಶೀಘ್ರದಲ್ಲಿ ಸೌಲಭ್ಯ ಕೊಟ್ಟರೆ ಲಕ್ಷಾಂತರ ಜನಗಳು ನಾವು ಬಾ ಈ ಒಂದು ಘನ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ. ಡಾಕ್ಟರ್ ಜೆ ಶ್ರೀನಿವಾಸ ಮೂರ್ತಿ, ರಾಜ್ಯಾಧ್ಯಕ್ಷರು, ಅಖಿಲ ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕರ federation, Bengaluru.
Thank you for watching A one Bangalore News. For more update, please click on the bell button and subscribe.